ನಲ್ಲ ಸ್ನೇಹಿತರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಸಾಣೂರು ದರ್ಗಾದ ಉರುಸ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ಅದರ ವಿಡಿಯೋಸ್ ನಿಮಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಸಾಣೂರಿನಲ್ಲಿ ಉರುಸ್ ಯಾವ ರೀತಿ ನಡೀತಾ ಇದೆ, ಸಾಣೂರು ಯಾವ ರೀತಿ ಪ್ರಸಿದ್ಧಿಯಾಗಿದೆ ಎಲ್ಲವನ್ನು ಡೀಟೇಲ್ಸ್ ಆಗಿ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ ಫ್ರೆಂಡ್ಸ್. ಬನ್ನಿ ಹೋಗೋಣ. ಸಾಣೂರು ಎಂಬ ಹೆಸರು ಕೇಳುವಾಗಲೇ ಕರಾವಳಿಯ ಮುಸ್ಲಿಮರ ಮನದಲ್ಲಿ ಮೂಡುವ ಹೆಸರು ಅಸಯ್ಯದ್ ಶಾಹುಲ್ ಹಮೀದ್ ವಲಿಯುಲ್ಲಾಹಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್. ಹೌದು, ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಾರ್ಕಳ ಪೇಟೆಯಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸಾಣೂರು ಗ್ರಾಮದ ಶಾಂಭವಿ ನದಿಯ ಹತ್ತಿರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶಾಹುಲ್ ಹಮೀದ್ ವಲಿಯವರ ಪವಾಡ ಇಂದಿಗೂ ಪ್ರತ್ಯಕ್ಷವಾಗುತ್ತಲೇ ಇದೆ.
മഹാനായ പ്രവാചകൻ തന്റെ പ്രിയപ്പെട്ട അനുചരന്മാരോട് ഇബ്ലീസിനെ കുറിച്ച് ഒരു പ്രാവശ്യം പ്രവചനം നടത്തി. അവന്റെ ജീവിതം മുഴുവൻ എങ്ങനെയായിരുന്നു സ്വർഗത്തിൽ ജീവിച്ചത്? സ്വർഗത്തിന്റെ മുകളിലോട്ട് എങ്ങനെയാണ് കടന്നുപോയത്? സ്വർഗത്തിന്റെ മേലോട്ട് കടന്നുപോയ ഇബ്ലീസ് എങ്ങോട്ടാണ് നോക്കിയത്? ഇതെല്ലാം അള്ളാഹുവിന്റെ പ്രവാചകൻ തന്റെ പ്രിയപ്പെട്ട സ്വഹാബത്തിനോട് പറഞ്ഞു കൊടുത്തു. അന്നൊരു ദിവസം പറഞ്ഞ സ്വഹാബ ആദം നബിയെ അള്ളാഹു മണ്ണിൽ നിന്ന് പടച്ചിട്ട് അള്ളാഹു മലക്കുകളുടെ മുന്നിലോട്ട് കൊണ്ടുവന്ന് നിർത്തി. എന്നിട്ട് ആദം നബിക്ക് സുജൂദ് ചെയ്യാൻ എല്ലാ മലക്കുകളോടും അള്ളാഹു പറഞ്ഞു. എല്ലാ മലക്കുകളും ആദം നബിക്ക് സുജൂദ് ചെയ്തു. മലക്കുകളുടെ കൂട്ടത്തിലുണ്ടായിരുന്ന ഇബ്ലീസ് സുജൂദ് ചെയ്യാതെ അള്ളാഹുവിനോട് അഹങ്കാരം കാണിച്ചു. ഈ സമയത്ത് അള്ളാഹു ഇബ്ലീസിനോട് പറഞ്ഞൊരു വാചകം,
Sanoor uroos ಎಂದರೆ ದೂರ ದೂರದ ಊರುಗಳಿಂದ ಜನ ಸಾಗರವೇ ಹರಿದು ಬರುತ್ತದೆ. ನಾವು ಕೂಡ ಸಾಣೂರಿಗೆ ರಾತ್ರಿ ವೇಳೆ ಪ್ರಯಾಣ ಹೊರಟು ಕೇವಲ ಒಂದು ಗಂಟೆಯಲ್ಲಿ ಒಲಿಯವರ ಸನ್ನಿಧಾನಕ್ಕೆ ತಲುಪಿದೆವು. ಬಾಲ್ಯಕಾಲದಿಂದಲೂ ಸಾಣೂರು ದರ್ಗಾದ ಬಗ್ಗೆ, ಅಲ್ಲಿ ಜರುಗುವ ಸೊಲಾತ್ ಮಜ್ಲಿಸ್ ಬಗ್ಗೆ ವಿಚಾರ ಗೊತ್ತಿರುವ ಕಾರಣ ಮಾನಸಿಕ ಹಾಗೂ ಶೈತಾನ್ ಉಪಟಳಗಳಿಂದ ಮುಕ್ತಿ ಹೊಂದಲು ಜನರು ಇಲ್ಲಿಗೆ ಬರುವ ಕಾರಣ ಸಾಣೂರಿನ ಬಗ್ಗೆ ವಿಶೇಷ ಗೌರವ ಕೂಡ ಇತ್ತು.
മൂവായിരത്തിന്റെ മുകളിൽ കൊടുക്കാൻ പറഞ്ഞത് മൂവായിരത്തിന്റെ മുകളിൽ മൂവായിരത്തി അഞ്ഞൂറ് പറഞ്ഞ ആളുണ്ട്. ഒരാൾ പറയുന്നു മൂവായിരത്തി അഞ്ഞൂറ് അള്ളാഹു എന്ന പള്ളിക്ക് വേണ്ടി കൊടുക്കണം. നല്ല നീയത്തോട് ഇൻഷാ അല്ലാഹ്.
ಈ ಗುರುವಾರ ಅಸ್ತಮಿಸಿದ ಶುಕ್ರವಾರ ರಾತ್ರಿ ಇಲ್ಲಿ ಸ್ವಲಾತ್ ಮಜ್ಲಿಸ್ ಜರುಗುವಾಗ ಬರುವ ರೋಗಿಗಳ ಸಂಖ್ಯೆ ಕೂಡ ಅಪಾರ. ಇಲ್ಲಿ ಮೂರು ಶುಕ್ರವಾರ ಸ್ವಲಾತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಬಹುತೇಕ ರೋಗ ಶಮನವಾಗುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಅತೀ ಹೆಚ್ಚು ಜನ ಮಾನಸಿಕ ಹಾಗೂ ಭೂತ ಪ್ರೇತಗಳ ಬಾಧೆಯಿಂದ ಕಂಗಾಲಾಗಿ ಎಲ್ಲಿಯೂ ಪರಿಹಾರ ಸಿಗದೆ ಕೊನೆಗೆ ಸಾಣೂರು ಮಹಾನರ ಸನ್ನಿಧಿಗೆ ಬಂದು ಪರಿಹಾರ ಪಡೆದುಕೊಳ್ಳುತ್ತಾರೆ.
ಕಣ್ಮನ ತಣಿಸುವ ದೀಪಾಲಂಕಾರಗಳು, ನವೀಕರಣಗೊಳ್ಳುತ್ತಿರುವ ಮಸೀದಿ, ಅದರ ಪಕ್ಕದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಸಯ್ಯದ್ ಶಾಹುಲ್ ಹಮೀದ್ ವಲಿಯವರ ಮಕ್ಬರ. ಸರಿಸುಮಾರು ಮಧ್ಯರಾತ್ರಿ ಸಮಯದಲ್ಲಿಯೂ ಜನರು ನಿರಂತರವಾಗಿಯೂ ಜಿಯಾರತ್ ಮಾಡುತ್ತಾರೆ ಎಂದರೆ ಇಲ್ಲಿಯ ಪವಾಡ ಯಾವ ರೀತಿ ಇದೆ ಎಂದು ಅರಿತುಕೊಳ್ಳಬಹುದು. ಇಲ್ಲಿ ಬಂದು ವಲಿಯವರ ಮಕ್ಬರ ಸಮ್ಮುಖದಲ್ಲಿ ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಯುತ್ತದೆ. ಇಲ್ಲಿಯ ಸ್ವಲಾತ್ ಮಜ್ಲಿಸ್ನಲ್ಲಿ ಭಾಗವಹಿಸಿದರೆ ಎಲ್ಲ ರೀತಿಯ ರೋಗಗಳ ಶಮನವಾಗುತ್ತದೆ ಹಾಗೂ ಇದರ ಅನುಭವ ಕೂಡ ಸಹಸ್ರಾರು ಜನರಿಗೆ ಆಗಿದೆ. ಉರೂಸು ಸಂದರ್ಭದಲ್ಲಿ ದರ್ಗಾಕ್ಕೆ ಭೇಟಿ ಕೊಟ್ಟ ಕಾರಣ ಮುಂದಿನ ದಿನಗಳಲ್ಲಿ ಈ ದರ್ಗಾದ ಸಂಪೂರ್ಣ ಚರಿತ್ರೆ ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ. ಸಮಯದ ಅಭಾವದಲ್ಲಿ ಹಾಗೂ ದರ್ಗಾದ ಚರಿತ್ರೆಯ ಸಂಪೂರ್ಣ ವಿವರಣೆಯನ್ನು ಉರೂಸು ಸಮಯದಲ್ಲಿ ಪ್ರಸ್ತುತಪಡಿಸಲು ಸಾಧ್ಯವಾಗುತ್ತಿಲ್ಲ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ಪ್ರತ್ಯೇಕವಾಗಿ ಇದರ ಚರಿತ್ರೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇವೆ. ಉರೂಸ್ ಜಿಯಾರತ್ಗೆ ಬಂದವರಿಗೆ ಊಟದ ವ್ಯವಸ್ಥೆ ಕೂಡ ಇಲ್ಲಿದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರುವ ಜನರಿಗೆ ಅನ್ನದಾನದ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಜರುಗುತ್ತದೆ.
اللهم إنا نسألك علما نافعا وعملا متقبلا ورزقا حلالا طيبا.
ದರ್ಗಾದ ಹತ್ತಿರವೇ ಧಾರ್ಮಿಕ ಪ್ರಭಾಷಣ ಕೂಡ ನಡೆಯುತ್ತಿತ್ತು. ಕಳೆದೆರಡು ದಿನಗಳ ಧಾರ್ಮಿಕ ಕಾರ್ಯಕ್ರಮದ ಬಳಿಕ ಕೊನೆಯ ದಿನದ ಧಾರ್ಮಿಕ ಕಾರ್ಯಕ್ರಮ ಕೂಡ ಧಾರ್ಮಿಕ ಪಂಡಿತರು ಉಲಾಮಾ ಉಮಾರಗಳ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಜರುಗುತ್ತಿತ್ತು. ಶಾನೂರು ಶಾಹುಲ್ ಹಮೀದ್ ವಲಿಯವರ ಬರ್ಕತ್ತಿನಿಂದ ಅಲ್ಲಾಹು ನಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹರಿಸಲಿ, ಎಲ್ಲ ರೀತಿಯ ರೋಗಗಳನ್ನು ಶಮನಗೊಳಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋಗೆ ವಿರಾಮ ಹೇಳುತ್ತಿದ್ದೇನೆ.
يا رب صل عليه وسلم. الحمد لله الحمد لله رب العالمين الذي أنعم علينا وهدانا إلى دين الإسلام. اللهم صل على سيدنا محمد وعلى آل سيدنا ومولانا محمد. اللهم صل.
ಸ್ನೇಹಿತರೆ, ನೋಡಿದ್ರಲ್ಲ Sanoor uroos ಯಾವ ರೀತಿ ಜರುಗ್ತಾ ಇದೆ, ಹೇಗಿದೆ, ಅದು ಯಾವೆಲ್ಲ ರೀತಿ ಪ್ರಸಿದ್ಧಿಯಾಗಿದೆ ಎಲ್ಲವನ್ನು ನಿಮಗೆ ಡೀಟೇಲ್ಸ್ ಆಗಿ ತಿಳಿಸಿದ್ದೇನೆ ಫ್ರೆಂಡ್ಸ್. ಆದರೆ ಈ ದರ್ಗದ ಇತಿಹಾಸ ಹಾಗೂ ಚರಿತ್ರೆಗಳನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ತಿಳಿಸ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.